ದೀಪಾ ಮತ್ತು ಪಟ್ಟು ಉತ್ತಮ ಗೆಳೆಯರು. ಅವರಿಬ್ಬರೂ ಒಟ್ಟಿಗೆ ಆಟವಾಡುತ್ತಿದ್ದರು. ಪಟ್ಟು ಒಂದು ಮರದ ಕೆಳಗೆ ಇರುತ್ತಿತ್ತು. ದೀಪಾ ಅವನಿಗೆ ಮೀನು ಕೊಡುತ್ತಿದ್ದಳು. ಒಂದು ದಿನ ಗಾಳಿ ಜೋರಾಯಿತು. ಮಳೆಯೂ ಬರಲು ಶುರುವಾಯಿತು. ಪಟ್ಟು ಮಳೆಯಿಂದ ಓಡಿಹೋಗಲು ಬಯಸಿತು. ದೀಪಾ ಅವನನ್ನು ಸಮಾಧಾನ ಮಾಡಿದಳು.
ಭಯಪಡಬೇಡ ಎಂದಳು ದೀಪಾ. ಪಟ್ಟು ದೀಪಾನನ್ನು ನಂಬಿತು.
ಮಳೆ ನಿಂತ ಮೇಲೆ ಅವರು ಹೊರಗೆ ಬಂದರು. ಪಟ್ಟು ಮಣ್ಣಿನಲ್ಲಿ ಓಡಲು ಇಷ್ಟಪಟ್ಟಿತ್ತು. ದೀಪಾಗೆ ಒಂದು ಹೊಸ ಹೂವು ಸಿಕ್ಕಿತು. ಆ ಹೂವು ತುಂಬಾ ಸುಂದರವಾಗಿತ್ತು.
ಪಟ್ಟು ಒಂದು ಚಿಟ್ಟೆಯನ್ನು ಹಿಂಬಾಲಿಸಿತು. ಚಿಟ್ಟೆ ಮರಕ್ಕೆ ಹಾರಿತು.
ಪಟ್ಟು ಮರದ ಮೇಲೆ ಏರಲು ಪ್ರಯತ್ನಿಸಿತು. ದೀಪಾ ಪಟ್ಟುವಿಗೆ ಬೆಂಬಲ ಕೊಟ್ಟಳು. ನಿಧಾನವಾಗಿ ಮರದ ಮೇಲೆ ಏರಲು ಪ್ರಯತ್ನಿಸಿತು. ದೀಪಾ ಪಟ್ಟುವಿಗೆ ಬೆಂಬಲ ಕೊಟ್ಟಳು. ನಿಧಾನವಾಗಿ ಪಟ್ಟು ಎಂದಳು ದೀಪಾ. ಆದರೆ ಪಟ್ಟು ಜಾರಿ ಕೆಳಗೆ ಬಿದ್ದಿತು. ಪಟ್ಟು ಅಳಲು ಶುರುಮಾಡಿತು. ದೀಪಾ ತಕ್ಷಣ ಅವನ ಬಳಿ ಓಡಿದಳು. ಅವಳು ಪಟ್ಟುವಿಗೆ ಮುತ್ತಾಗಿ ಮುತ್ತಿಟ್ಟಳು. ನೀನು ಧೈರ್ಯಶಾಲಿ ಎಂದಳು ದೀಪಾ. ಪಟ್ಟು ಮತ್ತೆ ನಗಲು ಶುರುಮಾಡಿತು. ಆಗ ದೀಪಾ ಅವನಿಗೆ ನೆನಪಿಸಿಕೊಟ್ಟಳು.
ಗೆಳೆತನ ಅಂದರೆ ಭಯಪಡದಿರುವುದು. ಅವರು ಮತ್ತೆ ಆಡಲು ತಯಾರಾದರು.
ದೀಪಾ ಮತ್ತು ಪಟ್ಟು ಇಂದಿಗೂ ಗೆಳೆಯರು. ನಮಗೆ ನಿಜವಾದ ಗೆಳೆತನ ಬಹಳ ಮುಖ್ಯ. ದೀಪಾ ಮತ್ತು ಪಟ್ಟು ಇಂದಿಗೂ ಗೆಳೆಯರು. ನಮಗೆ ನಿಜವಾದ ಗೆಳೆತನ ಬಹಳ ಮುಖ್ಯ.